ಶ್ರೀರಾಮಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರಮೋದ್ ಮುತಾಲಿಕ್ ಅವರನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ನಿನ್ನೆ ರಾತ್ರಿ ಪ್ರತಿಬಂಧ ಮಾಡಿದ್ದಾರೆ, ನಿರ್ಬಂಧ ಮಾಡಿದ್ದಾರೆ. ಈ ಘಟನೆಯನ್ನು, ಈ ಹೇಡಿ ನಡೆಯನ್ನು ನಾವು ಅತ್ಯಂತ ಉಗ್ರವಾಗಿ ಖಂಡನೆಯನ್ನು ಮಾಡ್ತಾ ಇದ್ದೀವಿ. ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀವಿ. ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇದ್ದೀರಿ. ಅಲ್ಲಿ ಇಂಡೋರ್ ಕಾರ್ಯಕ್ರಮ, ಅಲ್ಲಿ ಪ್ರೆಸ್ ಮೀಟ್ ಇರುವಂತಹ ಕಾರ್ಯಕ್ರಮಕ್ಕೂ ಸಹ ನಿರ್ಬಂಧ ಮಾಡ್ತೀರಿ ಅಂತಂದರೆ ತುಗ್ಲಕ್ ಸರ್ಕಾರ ನಡೆಸಿದ್ರ ಈ ರಾಜ್ಯದೊಳಗೆ? ಹೇಳೋರು ಕೇಳೋರು ಯಾರಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಇದನ್ನೇ ಹಿಂದೂ ಸಮಾಜ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ತಕ್ಷಣ ನೀವು ಏನು ನಿರ್ಬಂಧವನ್ನು ಮಾಡಿದರೆ ಅದನ್ನು ವಾಪಸ್ ತೆಗಿಬೇಕು. ಇಲ್ಲದೆ ಹೋದರೆ ಶಿವಮೊಗ್ಗ ಚಲೋ ಕರೆ ಕೊಡ್ತೀವಿ. ಆವಾಗ ಏನೇನು ಅನಾಹುತ ಆಗುತ್ತೆ ಅದಕ್ಕೆ ರಾಜ್ಯ ಸರ್ಕಾರ ಹೊಣೆ ಆಗಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಲವ್ ಜಿಹಾದ್ ಪುಸ್ತಕದ ಬಿಡುಗಡೆಗೆ ನಿಮ್ಗೆ ವಿರೋಧನ? ಇಡೀ ಸುಪ್ರೀಂ ಕೋರ್ಟ್, ಹೈಕೋರ್ಟ್, ಸಾಕಷ್ಟು ಮಾಧ್ಯಮಗಳು, ಸರ್ಕಾರಗಳು ಇವತ್ತು ನಮ್ಮ ಹಿಂದೂ ಯುವತಿಯರ ಜೀವನ ಬರ್ಬಾದ್ ಮಾಡ್ತಾ ಇರುವಂಥ ಲವ್ ಜಿಹಾದ್ ಬಗ್ಗೆ ಒಂದು ಪುಸ್ತಕ ಬಿಡುಗಡೆ ಮಾಡಲಿಕ್ಕಾದ್ರೆ ನಿಮ್ಗೆ ಉರಿತಾ ಇದೆಯಾ? ಅದಕ್ಕೆ ವಿರೋಧ ಮಾಡ್ತೀರಿ ನೀವು? ಸೊ ಇದನ್ನು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಶಿವಮೊಗ್ಗ ಚಲೋ ಮುಖಾಂತರವಾಗಿ ಅಲ್ಲಿ ಆ ಪುಸ್ತಕ ಬಿಡುಗಡೆನ, ಲವ್ ಜಿಹಾದ್ ಪುಸ್ತಕ ಬಿಡುಗಡೆಯನ್ನು ಮತ್ತೆ ಮಾಡ್ತೀವಿ. ತಡೆಯೋ ತಾಕತ್ತಿದ್ರೆ ತಡ್ರಿ ಅನ್ನುವಂಥ ಸವಾಲನ್ನು ಸರ್ಕಾರಕ್ಕೆ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ವಿರೋಧ ಪಕ್ಷ ಇಷ್ಟು ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇರುವಂಥ ರಾಜ್ಯ ಸರ್ಕಾರದ ವಿರುದ್ಧ ಯಾಕೆ ಬಾಯಿ ಬಿಡ್ತಾ ಇಲ್ಲ? ಯಾಕೆ ಹಿಂದೂಗಳ ನೋವಿಗೆ ಸ್ಪಂದನೆ ಮಾಡ್ತಾ ಇಲ್ಲ? ಹಿಂದೂ ನಾಯಕರು ಗಡಿಪಾರಾದದ್ದು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಯಾಕೆ ಬಾಯಿ ಮುಚ್ಕೊಂಡಿದ್ದೀರಿ? ನೀವು ರಾಜ್ಯ BJP ಅಧ್ಯಕ್ಷರೇ, ನಿಮ್ಮದೇ ಜಿಲ್ಲೆಯಲ್ಲಿ ಎರಡನೇ ಸಾರಿ ಇವತ್ತು ಮುತಾಲಿಕರಿಗೆ ನಿರ್ಬಂಧ ಆಗಿದೆ, ಬಾಯಿ ಬಿಡಿ. ಈ ರೀತಿ ನೀವು ಮೌನವಾಗಿ ಕೂತ್ಕೊಳ್ಳೋದಕ್ಕೋಸ್ಕರವಾಗಿ ವಿರೋಧ ಪಕ್ಷದ ನಾಯಕರ ವಿರೋಧ ಪಕ್ಷ ಇರುವಂಥದ್ದಲ್ಲ, ಈ ರಾಜ್ಯದೊಳಗಾಗುವಂಥ ಪ್ರತಿಯೊಂದು ಹಿಂದೂಗಳ ರಕ್ಷಣೆ ಸಲುವಾಗಿ ನೀವು ಅಲ್ಲಿರುವಂಥದ್ದು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ಎಚ್ಚರಿಸ್ತಾ ಇದ್ದೀನಿ. ಮುಂದಿನ ದಿವಸ ದೊಡ್ಡ ಪ್ರಮಾಣದ ಹೋರಾಟವನ್ನು ಶಿವಮೊಗ್ಗದಲ್ಲಿ ಎದುರಿಸಬೇಕಾಗುತ್ತೆ ಸರ್ಕಾರ ಅನ್ನುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಜೈ ಶ್ರೀರಾಮ್.